ಬಂಗಾರಪೇಟೆ ದಾವೆ ರಾಜಿ ಆಗಿಲ್ಲ ಎನ್ನುವ ಕಾರಣಕ್ಕೆ ನ್ಯಾಯಾಲಯದಲ್ಲಿ ನ್ಯಾಯಕ್ಕೆ ಓಡಾಡುವ ವಕೀಲರಿಬ್ಬರು ಸಾರ್ವಜನಿಕರ ರಸ್ತೆಯ ಪಕ್ಕದಲ್ಲಿಯೇ ಹೊಡೆದಾಡಿಕೊಂಡು ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡಿಕೊಂಡು ಸರ್ಕಾರಿ ಆಸ್ಪತ್ರೆ ಸೇರಿರುವ ಘಟನೆ ಪಟ್ಟಣದಲ್ಲಿ ನಡೆದಿದೆ. ಎನ್ ನಾರಾಯಣಪ್ಪ ಹಾಗೂ ವೈ ಸುನೀಲ್ ಕುಮಾರ್ ಇಬ್ಬರೂ ಪಟ್ಟಣದ ಸಿವಿಲ್ ನ್ಯಾಯಾಲಯದಲ್ಲಿ ವಕೀಲರಾಗಿದ್ದಾರೆ. ವೈ ಸುನೀಲ್ ಕುಮಾರ್ ಪುರಸಭೆಯ ಹಾಲಿ ಸದಸ್ಯರಾಗಿದ್ದಾರೆ. ವೈ ಸುನೀಲ್ ಕುಮಾರ್ಗೆ ಸೇರಿದ ಕಾರಹಳ್ಳಿ ಗ್ರಾಮದ ಸರಹದ್ದಿನಲ್ಲಿ ಬರುವ ಜಮೀನಿಗೆ ಇನ್ನೊಬ್ಬ ವಕೀಲ ಎನ್ ನಾರಾಯಣಪ್ಪ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಜಮೀನು ವಿವಾದ ಆಗಿರುವ ಹಿನ್ನೆಲೆ ಪಟ್ಟಣದ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ನಡೆಯುತ್ತಿದೆ. ರಾಜಿ ಮಾಡಿಕೊಳ್ಳುವ ಬಗ್ಗೆ ತಕರಾರು. ಹಿರಿಯ ವಕೀಲ ಎನ್ ನಾರಾಯಣಪ್ಪ ನಕಲಿ ದಾಖಲೆ ಸೃಷ್ಟಿಸಿಕೊಂಡಿದ್ದಾರೆಂದು ಆರೋಪಿಸಿರುವ ಮತ್ತೊಬ್ಬ ವಕೀಲ ವೈ ಸುನೀಲ್ ಕುಮಾರ್ ಸಿವಿಲ್ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ದಾವೆ ಹಾಕಿದ್ದಾರೆ. ಈ ಬಗ್ಗೆ ಇವರಿಬ್ಬರಿಗೂ ಹಲವು ವರ್ಷಗಳಿಂದಲೂ ದಾವೆ ನಡೆಯುತ್ತಿದೆ. ಪಟ್ಟಣದ ಸಿವಿಲ್ ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ಎರಡನೇ ಶನಿವಾರ ಮೂರನೇ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯುತ್ತಿರುವುದರಿಂದ ಕೇಸಿನಲ್ಲಿ ಇವರಿಬ್ಬರೂ ರಾಜಿ ಮಾಡಿಕೊಳ್ಳುವ ಬಗ್ಗೆ ತಕರಾರು ಬಂದಿದ್ದು, ಇದರಿಂದ ಇವರಿಬ್ಬರ ನಡುವೆ ಹಲ್ಲೆ ನಡೆದಿದೆ ಎನ್ನಲಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಪಟ್ಟಣದ ಬೋವಿನ ಗರದಲ್ಲಿರುವ ವೈ ಸುನೀಲ್ ಕುಮಾರ್ ಅವರ ಕಚೇರಿ ಬಳಿ ಮತ್ತೊಬ್ಬ ವಕೀಲ ಎನ್ ನಾರಾಯಣಪ್ಪ ಹೋಗಿದ್ದು, ಇವರಿಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇದು ಹೆಚ್ಚಾದಂತೆ ಇವರಿಬ್ಬರು ಒಬ್ಬರ ಮೇಲೆ ಒಬ್ಬರು ಹಲ್ಲೆ ಮಾಡಿಕೊಂಡಿದ್ದಾರೆ. ವಕೀಲ ವೈ ಸುನೀಲ್ ಕುಮಾರ್ಗೆ ಮೂಗಿಗೆ ಏಟು ಬಿದ್ದಿದೆ. ಇತ್ತ ಇನ್ನೊಬ್ಬ ವಕೀಲ ಎನ್ ನಾರಾಯಣಪ್ಪನಿಗೂ ಹಣೆಯ ಮೇಲೆ, ತಲೆಯ ಮೇಲೆ ಏಟು ಬಿದ್ದಿದೆ ಎಂದು ಹೇಳಿಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಫ್ರ್ಯಾಕ್ಚರ್ ಆಗಿದೆ, ಬ್ಲಡ್ ಬರ್ತಾ ಇದೆ, ಈ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ, ಎಕ್ಸ್ರೇ ನಾಳೆ ಮಾಡಬೇಕು ಅಂತ ಹೇಳಿದ್ದಾರೆ. ಅವನ ಉದ್ದೇಶ ಇಷ್ಟೇ, ಅವನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಹಾಕಿರೋದು ಅವನು ಫೋರ್ಜರಿ ಮಾಡಿ ಫೋರೆನ್ಸಿಕ್ ರಿಪೋರ್ಟ್ಸ್ ಕೂಡ, ಲ್ಯಾಬ್ ರಿಪೋರ್ಟ್ಸ್ ಕೂಡ ಸಿಗ್ನೇಚರ್ಸ್ ಫೋರ್ಜ್ಡ್ ಅಂತೇಳಿ ಬಂದ್ಬಿಟ್ಟಿದೆ. ಅವನು ಅದನ್ನು ರಾಜಿ ಮಾಡ್ಕೊಂಡಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನನ್ನ ಮೇಲೆ ಈ ಈ ರೀತಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಆದ್ದರಿಂದ ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅವನನ್ನು ಕೋರ್ಟ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಬಿಡಲೇಬಾರ್ದು. ಅವನು ಇದೇ ರೀತಿ ವೀರಭದ್ರ ನೋಡಿ, ಇವರು ಇಲ್ಲೇ ಇದ್ದಾರೆ. ಇವರು ಕೂಡ ಒಂದು ಮೂರು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೋರ್ಟಲ್ಲಿ ಐದು ಲಕ್ಷ ಕೇಸ್ ಚೆಕ್ ಬೌನ್ಸ್ ಕೇಸ್ ಕೊಟ್ಟಿದ್ರೆ ಆರ್ಡರ್ ಮಾಡಿಕೊಂಡು ಅವ್ರಿಗೂ ದುಡ್ಡು ಕೊಡ್ದಿರ ಇದೇ ಬಂಗಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಆತನ ಪೊಲೀಸ್ ಸ್ಟೇಷನ್ಗೆ ಕರೆದ್ರು ಸಹ ಪೊಲೀಸವರು ಅವ್ನ ಪೊಲೀಸ್ ಸ್ಟೇಷನ್ಗೆ ಬಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿಲ್ಲ. ಅವನ ಮೇಲೆ ಇದೆ ಅಲ್ಲ, ಬೇಕಾದಷ್ಟು ಕೇಸುಗಳಿದೆ. ನಮ್ಮ ಜಮೀನ್ ಮೇಲೇ ಹತ್ತಕ್ಕೂ ಹೆಚ್ಚು ಕೇಸುಗಳು ಹಾಕಿದ್ದಾರೆ. ನಾವು ಕಾನೂನು ರೀತಿ ಹೋರಾಟ ಮಾಡ್ತಾ ಇದ್ದೀರಿ. ಕಾನೂನಲ್ಲಿ ಏನಾದರೂ ಅದಾಗಲಿ ಅಂತೇಳಿ ಅವನೊಬ್ಬ ವಕೀಲನಾಗಿ ಆ ವಕೀಲ ವೃತ್ತಿನ ಈ ಥರ ಅಡ್ಡ ಇಟ್ಕೊಂಡು ಅವನು ಎಲ್ಲ ಕ್ರಿಮಿನಲ್ ಕೇಸಸ್ಸೇ ಮಾಡ್ತಾ, ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳೇ ಒಂದು. ಅವನು ವಕೀಲಿ ವೃತ್ತಿಯಲ್ಲಿ ಯಾರಿಗೂ ಏನು ಒಳ್ಳೇದೇನು ಮಾಡ್ತಾ ಇಲ್ಲ. ಅವನು ವಕೀಲಿ ವೃತ್ತಿನ ಶ್ಯಾಡೋ ಆಗಿ ಇಟ್ಕೊಂಡು ಎಲ್ಲ ಕ್ರಿಮಿನಲ್ ಈ ಥರ ಕ್ರಿಮಿನಲ್ ಆ್ಯಕ್ಟಿವಿಟೀಸೇ ಮಾಡ್ತಾ ಇರೋದು. Case number one six three four of two thousand twenty four, forensic reports ಎಲ್ಲ ಫೋರ್ ಟ್ವೆಂಟಿ ಕೇಸ್. ಒಬ್ಬ ವಕೀಲನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಸುಮ್ಮನೆ ರಿಜಿಸ್ಟರ್ ಮಾಡ್ತಾರಾ? ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಡಾಕ್ಯುಮೆಂಟ್.
ಅವ್ರು ಸ್ಥಳಕ್ಕೆ ಬಂದು ಗಲಾಟೆ ನಡೆಸೋದ್ರಲ್ಲಿ ಜಾತಿ ನಿಂದನೆ ಮಾಡಿದ್ರಂತ ಅವ್ರು ಆರೋಪ ಮಾಡ್ತಿದ್ದಾರೆ.
ಅವ್ರ ಜಾತಿ ಯಾವುದಂತಲೇ ನನಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ಜಾತಿಗೂ ಈ ವಿಚಾರಕ್ಕೆ ಏನು ಸಂಬಂಧ ಇದೆ? ಈಗ ಬಂದಿ ಬಂದಿರೋದು ಅಲ್ಲ, ವೆಹಿಕಲ್ ವೆಹಿಕಲ್ ಪಾರ್ಕಿಂಗ್ ವಿಚಾರಕ್ಕೆ ಬಂದಿದ್ದು.
ಜಾತಿ ನಿಂದನೆ ಮಾಡಿ ನನ್ನನ್ನು ಕಲ್ಲಲ್ಲಿ ಹೊಡೆದು ಇದು ಮಾಡಿದ್ದಾರೆ.
ಜಾತಿನ ಯಾಕೆ ನಾನು ಬೈಲಿ? ಜಾತಿ ನಾನು ಅವ್ರ ಜಾತಿನೂ ಗೊತ್ತಿಲ್ಲ, ಜಾತಿನ ಯಾಕೆ ನಾನು ಬೈಲಿ? ನಾನು ಅವ್ರು ಅಲ್ಲಿ ಇರೋರ್ನ ಯಾರನ್ನಾರು ಕೇಳಿ, ಜಾತಿನ ಬೈದಿದ್ದೀನಿ ಅಂತ ಯಾರನ್ನಾರು ಕೇಳಿ, ಯಾರು ಹೇಳ್ಬಿಡ್ಲಿ ಒಬ್ಬರು, ಯಾರು ನಾನು ಜಾತಿನ ಬೈದಿ ಅಂತ. ಇದೆಲ್ಲ ಸೃಷ್ಟಿ. ಯಾಕೆಂದ್ರೆ ಈ ಥರ ಗಲಾಟೆ ಆಯ್ತಲ್ಲ.